ಬಹಳ ಸುಲಭವಾಗಿ ಒಂದರಿಂದ ಹತ್ತರಿಗೆ ಮಗ್ಗಿ ಹೇಳ್ಕೊಡು ಅಂದ್ರೆ ನಮ್ಮ ಶಿಕ್ಷಣ ಸಚಿವರಿಗೆ ಹೇಳೋಣ ಅಂತಿದ್ದೆ. ಎಂತೆಂಥ ಪದ್ಯಗಳಿದೆ, ಅದನ್ನ ನೀವು ಹೇಳ್ಸದೇ ಬಿಟ್ಬಿಟ್ಟಿದ್ದೀರಲ್ಲ ಅಂದೆ. ಒಂದು ಎರಡು ಹೇಳುತ್ತ ನಾನು ಹಾಸಿಗೆಯಿಂದ ಏಳುವೆನು, ಮೂರು ನಾಲ್ಕು ಹೇಳುತ್ತ ನಾನು ಚಕ ಚಕ ಹಲ್ಲನು ಉಜ್ಜುವೆನು, ಐದು ಆರು ಹೇಳುತ್ತ ನಾನು ಬೆಳಗಿನ ಸ್ನಾನ ಮಾಡುವೆನು, ಏಳು ಎಂಟು ಹೇಳುತ್ತ ನಾನು ಬಿಸಿ ಬಿಸಿ ತಿಂಡಿ ತಿನ್ನುವೆನು, ಒಂಬತ್ತು ಹತ್ತು ಹೇಳುತ್ತ ನಾನು ಶಾಲೆಗೆ ಕೂಡಲೇ ಹೊರಡುವನು. ಒಂದರಿಂದ ಹತ್ತರವರೆಗೆ ಹೇಳ್ಕೊಟ್ಬಿಟ್ರೆ ಹುಡುಗ ಹೋಗ್ಬಿಡ್ತಿದ್ದ. ಇವತ್ತು ಅದಿಲ್ವಲ್ಲ, one and two and I love you ಅನ್ಕೊಂಡು ಇಪ್ಪತ್ತೆಂಟು ಕೇಸ್ ಹೊಡ್ಕೊಂಡು ಕೂತ್ಕೊಂಡಿದ್ದೀವಿ. ಎ ಬಿ ಸಿ ಮಾಡಿದೀವಿ, ಎಂ ಡಿ ಪಿ ಎಸ್ ಕುಟುಂಬ ಮಾಡಿದೀವಿ, ಮೆಂಬರ್ ಆಫ್ ದಂಡಂ ಪಿಂಡಂ ಸೊಸೈಟಿ ಅಂತ ಸಂಸಿದ್ದೇವೆ. ಒಗಟಿಲ್ಲ, ಗಾದೆ ಇಲ್ಲ, ಒಂದು ಪದ್ಯ ಇಲ್ಲ, ಕವನ ಇಲ್ಲ, ಒಂದು ಸಂಸ್ಕೃತಿಯ ಗ್ರಹಗಳ ಮೂಲಕ ಅಕ್ಷರಗಳನ್ನು ಜೋಡಿಸ್ತಕ್ಕಂತಹ ವಿಧಿ ವಿಧಾನಗಳು ಕೂಡ ನಮಗದು ಗೊತ್ತಾಗ್ತಾ ಇಲ್ಲ. ಮಕ್ಕಳಿಗೆ ನಾವು ಭಾವನೆಯಿಂದ ದೂರ ಮಾಡಿರುವುದರಿಂದ ಭಾಷೆ ತೊಡಕಾಗಿದೆ ಅಂತಕ್ಕಂಥದ್ದು ಕುಲಪತಿಗಳ ಮುಂದೆ ನನ್ನ ಮಾತು. ಭಾವನೆಗೆ ತಕ್ಕ ಭಾಷೆ ಬರಬೇಕು. ಈಗ ತಮ್ಮ ಮುಂದೆ ಹೇಳ್ತೀನಿ ನೋಡಿ, ದೇವರ ಪ್ರಾರ್ಥನೆಗೆ ನಮ್ಮ ಹಳ್ಳಿ ಜನ ದೇವರ ಹೆಸರು ಹೇಳ್ತಾನೆ ಇರ್ಲಿಲ್ಲ, ತರಕಾರಿ ಒಳಗೆ ಹೇಳ್ಬಿಡೋರು. ನೀವೇನೇ ಅನುವಾದ ಮಾಡಿದ್ರು ಮೂಲ ಮೂಲ ಅದೇನೆ, ಹೇ ಪುರುಷೋತ್ತಮ ನರನ ಮರೆಯ ನರೋತ್ತಮ, ಹಾಗೆ ಶುರು ಮಾಡ್ಕೊಂಡು ಹೆಂಗ್ ಮಾಡೋರು ಅಂದ್ರೆ, ನನ್ನ ಹೆಸರ ನೀನೇ ಕಾಯಿ, ನೀನು ಅವರೇ ಕಾಯಿ, ನೀನು ಅವರ ಕಾಯಿ, ಬಡದಾದಿ ಕೇಶವ ಒತ್ತಿ ಒತ್ತಿ ಕಾಯಿ, ನೀ ಮತ್ತೆ ಮತ್ತೆ ಕಾಯಿ, ಬಾಳೆ ಇದನ್ನೇ ಕಾಯಿ, ಎನ್ ಬಾಳೆಕಾಯಿ, ಎನ್ನ ಬದುಕು ಇದನ್ನೇ ಕಾಯಿ, ಎನ್ನ ಬದುಕೆ ಕಾಯಿ. ಬರೀ ತರಕಾರಿನೇ ಹೇಳ್ಕೊಂಡು ಅದರ ಮೂಲಕ ಪ್ರಕೃತಿ ಉಪಾಸನೆ ಮಾಡ್ತಿದ್ರು. ಇವತ್ತಿನ ಪಿ ಹೆಚ್ ಡಿ ಅಂತ ಒಂದು ಬಂದಿದೆಯಲ್ಲ, ಅದ್ರೊಳಗೆ ಅಂಗಡಿ ಹತ್ರಕ್ಕೆ ಹೋಗಿ ಒಬ್ಬ ಯಜಮಾನ ಹೇಳ್ದ, ಏಯ್ ತರಕಾರಿ ಕೊಡೋ, ಈಕೆ ನನ್ನ ಮನೆಯವಳು ಅಂತ. ಅವನಂದ, ಆಯ್ತು ಸ್ವಾಮಿ ಕೊಡೋಣ ಅಂದ. ಏಯ್ ಅವಳಿಗೆ ಚೆನ್ನಾಗಿ ಗೊತ್ತಿದೆ, ಎಲ್ಲನ ಹಳೆ ಹುಡುಗ ತರಕಾರಿ ಹಾಕಿಯ, ಅವಳು ನಿನ್ನೆ ತಾನೇ ಪಿ ಎಚ್ ಡಿ ಮಾಡ್ಕೊಂಡಿದ್ದಾಳೆ ಅಂದ್ರು. ಓ ಕಣ್ ಸ್ವಾಮಿ ಗೊತ್ತಾಯ್ತು ಅಂದ. ಏನ್ ಎಲ್ಲದಕ್ಕೂ ಗೊತ್ತಾಯ್ತು ಗೊತ್ತಾಯ್ತು ಅಂತ ಹೇಳ ಅಂದ್ರೆ, ಇಲ್ಲ ಕಣ್ ಸ್ವಾಮಿ ಅವ್ರು ಪಿ ಎಚ್ ಡಿ ಮಾಡ್ಕೊಂಡಿದ್ದಾರೆ ಅಂತಲ್ಲ ಗೊತ್ತಾಯ್ತು ಅಂದ. ಏನು ಅಂದೆ, ಟೊಮೆಟೊ ಮೇಲೆ ಅವ್ರು ಕುಂಬಳಕಾಯಿ ಹಾಕಿಸ್ಕೊಂಡ್ರಲ್ಲ, ಆಗ್ಲೇ ಅವ್ರು ಪಿ ಎಚ್ ಡಿ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು ಅಂದೆ. ಅಂದ್ರೆ ಶಿಕ್ಷಣ ಕ್ಷೇತ್ರದ ಅನುಭವಕ್ಕೂ ನೀವು ಶಿಕ್ಷಣ ಕ್ಷೇತ್ರದ ತೆಗೆದುಕೊಳ್ಳುವ ಪ್ರಶಸ್ತಿ ಪತ್ರದ ಒಂದು ಉದಾತ್ತತೆಗೂ ಬಲು ವ್ಯತ್ಯಾಸ ಇದೆ ಅಂತಕ್ಕಂಥದ್ದು ನಮ್ಮ ಗ್ರಾಮಾಂತರ ಪ್ರದೇಶಗಳಿಂದ ಮಾಡ್ತಕ್ಕಂತಹ ಹೇಳಿಕೊಟ್ಟಂತಹ ವಿದ್ಯೆಗಳ ಮೂಲಕ ಈ ನಾಡುಡಿಯ ಸಂಸ್ಕೃತಿಗೆ ಒಗ್ತಾ ಇರ್ತಕ್ಕಂಥದ್ದನ್ನ ನಾವು ನೆನೆಸಿದ್ರೆ, ಆಗ ರಾಜಕಾರಣದಲ್ಲಿ ನಾವು ದಿನಕರ್ ದೇಸಾಯಿಯನ್ನು ನೆನಪಿಸ್ಕೊಳ್ಬೇಕಾಗುತ್ತೆ. ಹದಿನೆಂಟು ಶಾಲಾ ಕಾಲೇಜುಗಳ ಕಟ್ಟಿ ಮಕ್ಕಳಿಗೆ ಬಡಿಸಿದೇನು ಜೀವನದ ರೊಟ್ಟಿ, ಆದರೂ ತೃಪ್ತಿ ಇಲ್ಲವೋ ಕರುಣಾ ಸಿಂಧು, ನಾ ಮಾಡಿದ ಕೆಲಸ ಬರೀ ಮಾತ್ರ ಬಿಂದು. ಅಂದ್ರೆ ನಾ ಮಾಡಿದ ಕೆಲಸ ಬರೀ ಮಾತ್ರ ಬಿಂದು, ನಾನಿನ್ನೂ ಮಾಡಬೇಕಾಗಿತ್ತು. ಆದ್ರಿಂದ ಪ್ರಾಥಮಿಕ ಶಾಲೆಗೆ ಅವರು ಒತ್ತು ಕೊಟ್ಟು ಹೇಳ್ತಾರೆ, ಪ್ರಾಥಮಿಕ ಶಾಲಾ ಶಿಕ್ಷಕರೇ ಬೇಡುವೆನು ನಮಿಸಿ, ಮಕ್ಕಳಿಗೆ ಮೊದಲು ಮಾನವತೆ ಕಲಿಸಿ, ಮಾಧ್ಯಮದ ಶಿಕ್ಷಣಕ್ಕೆ ನಂತರವ ಕಳಿಸಿ, ಕಾಲೇಜು ಶಿಕ್ಷಕರ ಹಲ್ಲುಗಳ ಉಳಿಸಿಯಿಂದ. ಯಾಕೆಂದ್ರೆ ಪ್ರತಿ ವರ್ಷವೂ ಶಾಲಾ ಕಾಲೇಜಿನ ಹುಡುಗ ಹುಡುಗಿಯರನ್ನೆಲ್ಲ ಅಧ್ಯಯನ ಪ್ರವಾಸಕ್ಕೆಂದು ಗೋವಾ ತೀರಕ್ಕೆ ಕರೆದೊಯ್ಯುತ್ತಾರೆ. ಏಕೆ ಸಾರನ್ ಏಕೆ ಸಾರ್ ಅಂದ್ರೆ ಹುಡುಗ ಹೇಳ್ದ, ತೀರದ ಆಸೆಯಿಂದ, ಗೋವಾಕ್ಕೆ ತೀರದ ಆಸೆಯಿಂದ. ಹಾಗ ಶಾಲಾ ಮಕ್ಕಳನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದ್ರು. ಮಕ್ಕ ಶಾಲಾ ಬಾಲಕಗಳನ್ನೆಲ್ಲ, ಬಾಲೆಯ ಬಾಲಕಿಯರ ಶಾಲಾ ಮಕ್ಕಳುಗಳನ್ನೆಲ್ಲ ಎಷ್ಟು ಮಟ್ಟಿಗೆ ಯೋಜನೆ ಮಾಡಿದ್ದಾರೆ ನೋಡಿ.
ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಯಾವ ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಅವರ ಒಂದು ಮುಂದಾಲೋಚನೆ ಇಲ್ಲ. ಅಂದ್ರೆ ಬೇಲೂರಿನಲ್ಲಿರುವುದು ಶಿಲಾ ಬಾಲಕಿಯರು, ನೋಡಲಿಕ್ಕೆ ಬರುವುದೆಲ್ಲ ಬರೀ ಶಾಲಾ ಬಾಲಕರು, ಅದು ಪ್ರಯೋಜನ ಆಗುವುದಿಲ್ಲ. ಆ ದೃಷ್ಟಿಯಿಂದ ಮಕ್ಕಳ ತಲೆಯೊಳಗೆ ಏನುಂಟು ಕಂದ, ಮುಂಜಾವಿನ ಹೂವಿನೊಳಗಿಂದ ಮಕರಂದ, ಹಿರಿಯರ ತಲೆಯೊಳಗೆ ಏನುಂಟು ಹೇಳು, ತುಂಬಿಕೊಂಡಿದೆಯಂತೆ ತರತರದ ಚೇಳು ಅಂದ್ರು. ತಂದೆ ತಾಯಿಗಳಲ್ಲೂ ಕೂಡ ಆ ಶಿಕ್ಷಣದ ಒಂದು ಸಂಸ್ಕೃತಿ ಉಳಿಯಬೇಕು ಅಂತ ಹೇಳಿದ್ರೆ ಅಂತರಂಗ ಬಹಿರಂಗ ಎರಡು ಶುದ್ಧಿಯಾಗಿರ್ಬೇಕು. ನಮ್ಮ ಧನಂಜಯ ಮಾತಾಡ್ತಾ ನೋಡ್ತಾ ಇದ್ದೆ, ಕನ್ನಡ ಯಾಕೆ ಹೀಗೆ ಮಾತಾಡ್ತಾರೆ ಅಂತ. ಆದ್ರೆ ಅಚ್ಚುಕಟ್ಟಾಗಿ ವಚನಗಳನ್ನೆಲ್ಲ ನೆನಪಿಟ್ಟುಕೊಂಡು ಅದನ್ನ ಸಂದರ್ಭೋಚಿತವಾಗಿ ಉಪಯೋಗಿಸಿದ್ರಲ್ಲ, ಅದು ತಾಯಿಯ ಎದೆ ಹಾಲಿನ ಶಿಕ್ಷಣ ಅನ್ನುವುದನ್ನ ನಾವು ಮರೆಯುವ ಹಾಗಿಲ್ಲ. ಯಾರು ಎದೆ ತಾಯಿ ಹಾಲನ್ನು ಕುಡಿದು ಬೆಳೆದಿರ್ತೀವಿ ಅವರುಗಳು ಯಾವತ್ತೂ ಕೂಡ ಯಾವುದೇ ಸಂಸ್ಕೃತಿಯನ್ನು ನಾವು ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ನಮ್ಮ ಒಂದು ಜೀವನದಲ್ಲಿ ಇವೆಲ್ಲವನ್ನ ನಾವು ಅನುಭವಿಸ್ತಕ್ಕಂತಹ ರೀತಿಗೆ ನಾವು ಬರಬೇಕು ಅಂತ ಹೇಳಿದರೆ, ಒಂದು ಶಾಲೆ ಒಳಗೆ ಇವತ್ತಿನ ಶಾಲೆಗೂ ಅವತ್ತಿನ ಶಾಲೆಗೂ ನೀವು ನೋಡಿ, ಅನೇಕ ಶಾಲೆಗಳೆಲ್ಲ ಕೂಡ ಜಾತಿಯ ಹೆಸರಿನಲ್ಲೇ ವಿಜೃಂಭಿಸತ್ವೆ. ಜಾತ್ಯತೀತ ಶಾಲೆಗಳು ಎಲ್ಲಿದೆ ಅಂತ ನೀವು ಹುಡುಕಿದ್ರೆ ರವಿ ಮಾಮ ನಾವು ಮಾತಾಡ್ಕೊಳ್ತೀವಿ, ಅಳಿದುಳಿದ ಎಲ್ಲೋ ಇಂತಹ ಒಂದೆರಡು ಕಡೆಗೆ ಮಾತ್ರ ನಮಗೆ ಲಭ್ಯವಾಗುತ್ತೆ ಅಂತ. ದೇಶ, ಸಮಾಜ, ಸಂಸ್ಕೃತಿ ಅನ್ನೋದು ಬರಬೇಕು. ಇಡೀ ಜಾತಿಯೆಲ್ಲ ಒಂದೇ ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ ನಮ್ಮ ಕುಲಪತಿಗಳನ್ನ ಹೇಳೋಣ ಅಂತಂದ್ರೆ ಏನ್ ವಾಕ್ಯ ಕೊಡ್ಬೋದು ನಾವು, ಏನ್ ಕೊಡಕ್ಕಾಗತ್ತೆ? We are all one, my caste come to broad caste ಅನ್ನೋದಕ್ಕೆ ಒಂದು ಲಗತ್ತಾದಂತಹ ವಿಶ್ವಸಂಸ್ಥೆಗೆ ಹೆಸರು ಕೊಡೋಕ್ಕೆ ಏನ್ ಕೊಡ್ಬೋದು ಅಂದ್ರೆ, ಕನ್ನಡದಲ್ಲಿ ಒಬ್ಬ ಕೊಟ್ಟ, ಅವನ ಹೆಸರೇ ಗೊತ್ತಿಲ್ಲ, ಆಕಳ ಬಣ್ಣ ಹಲವಾದರೂ ಹಾಲಿನ ಬಣ್ಣ ಒಂದೇ ಅಂತ. ಅದು ನಮ್ಮ ಬದುಕಿನ ಸಂಸ್ಕೃತಿ. ನಿಯತ್ತಾಗಿ ನಡ್ಕೊಳ್ಬೇಕು ಅನ್ನೋದಕ್ಕೆ this is formulas ಅಂತೀವಿ. ಏನಿಲ್ಲ, ಕನ್ನಡ ಒಗಟು ಸಾಕು. ಅಂಗೈಯಗಲ ಗದ್ದೆ, ಐನೂರು ಜಗಳ, ಇಬ್ರೇ ಕುಂತು ನೋಡ್ತವ್ರೆ, ಇಬ್ ನನ್ ಮಕ್ಕಳಿಬ್ರು ಉಂಟವ್ರೆ, ಹತ್ತು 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 ಮ್ಯಾಕೆ ಎರಡು ಜನ ಹೊಡೆದಾಡ್ತಾರೆ ಬಡ್ದಾಡ್ತಾರೆ, ಒಬ್ ನನ್ ಮಗ ನುಂಗಿ ತೆಪ್ಪಗಾದ, ಹಂಗಿದ್ರೆ ನನ್ನ ಮಗನೇ ಎಲ್ಲಿಗೆ ಹೋಗ್ಬೇಕಾದ್ರೂ ಹೋಗು ಬದುಕಂತೀಯ ನೀನು ಅಂದ್ರು. ನಾಳೆಗೆ ಒಂದು ನಿಯತ್ತಿಟ್ಟಿಗು ಅಂತ ಹೇಳೋದಕ್ಕೆ ಕೊಟ್ಟಿರ್ತಕ್ಕಂಥ ಕನ್ನಡದಲ್ಲಿ ಶಿಕ್ಷಣ ಅನ್ನುವಂತಹ ಒಂದು ಶಾಲೆಯ ಮೂಲಕ ಕಲೆ ಅನ್ನುವುದನ್ನ ತಿಳಿಸಿ ಸಂಸ್ಕೃತಿ ಅನ್ನುವುದನ್ನ ಅದರಲ್ಲಿ ರೂಢಿಸಿದ್ದಾರೆ. ಅಂಗೈಯಗಲ ಗದ್ದೆ ತಟ್ಟೆ, ಮುತ್ತಿನ ರಾಶಿ ಐನೂರು ಜಗಳ, ಇಬ್ಬರೇ ಕುಂತು ನೋಡ್ತಾವ್ರೆ ಕಣ್ಣು, ಐನೂರು ಜಗಳದಲ್ಲಿ ಐದು ಬೆರಳುಗಳು ಐದು ಜಗಳ, ಹತ್ತು ಜನ ಹಿಡ್ಕೊಂಡವ್ರೆ ಕಾಲು, ಹತ್ತು ಜನ ಹಿಡ್ಕೊಂಡು ಹತ್ತು ಬೆರಳಿಗೆ ಸೇರಿಸಿ ಇನ್ನು ಹತ್ತು ಬೆರಳು ಹಿಡ್ಕೊಂಡು ಹತ್ತು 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 ಮ್ಯಾಕೈಗೆ ಎರಡು ಜನ ಹೊಡೆದಾಡ್ತಾರೆ ಬಡದಾಡ್ತಾರೆ, ಮೂವತ್ತೆರಡು ಹಲ್ಲು. ಒಬ್ನನ್ ಮಗ ಹೊಡ್ಕೊಂಡೋದ, ಅವನಂಗಿದ್ರೆ ಆಗ್ತೇವೆ ಅಂದ್ರು. ನಾಲ್ಗೆ ಒಂದು ನಿಯತ್ತಾಗಿ ಇಟ್ಕೊಂಡ್ರೆ ನನ್ನ ಮಗನೇ ನೀನ್ ಎಲ್ಲಿ ಬೇಕಾದ್ರೂ ಬದುಕ್ತೀಯ ಅಂತಕ್ಕಂತಹ ಒಂದು ನೀತಿ ನಮ್ಮ ಗ್ರಾಮಾಂತರ ಪ್ರದೇಶದ ಶಾಲೆಯಿಂದ ಶಿಕ್ಷಣ ಮೂಲಕ ಬರುತ್ತೆ. ಒಂದ್ಸತಿ ಜಂಡಾ ಉಂಚ ರಹೇ ಹಮಾರ ಒಂದು ಧ್ವಜಾರೋಹಣ ಮಾಡ್ತಾ ಇದ್ದೆ ಶಾಲೆ ಒಳಗೆ, ನಾನು ನೋಡ್ತಾ ಇದ್ದೆ. ಒಬ್ಬ ಹುಡುಗನಿಗೆ ಚಡ್ಡಿ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ. ಅವನಿಗೆ ಅವ್ನಿಗೆ ಹೇಳಿದರೆ ಪೂರ್ತಿ ಹಾಡು ಮುಗಿಯೋವರೆಗೂ ಸಲ್ಯೂಟ್ ಹಿಂಗ್ ಅನ್ಕೊಂಡೇ ಇರ್ಬೇಕು, ಕೈ ಬಿಡೋಕ್ಕಾದು ಒಂದು. ಅವನು ಹೊಡೆದಿದ್ದಿಷ್ಟೇ, ಹಿಂಗ್ ನಿಂತ್ಕೊಂಡಿದ್ದಾನೆ, ಜಂಡಾ ಗುಂಚ ರಗೆ ಗಮಾರ ಅಂತ.
ಅಷ್ಟೊತ್ತಿಗೆ ನಿನ್ನ ಕಡೆ ತೊಡೆ ಹತ್ರ ಕೈ ಕೆರ್ತಾ ಬಂದ್ಬಿಡ್ತು. ಆ ಕೆರೆ ಬೇಕಾದ್ರೆ ಏನ್ ಮಾಡ್ತಾನೆ, ಸಲ್ಯೂಟ್ ಬಿಡಂಗಿಲ್ಲ, ಕೆರ್ತಾ ನಿಲ್ಲಂಗಿಲ್ಲ. ಈ ಕೈ ಹಿಂಗಿಟ್ಟ ತಿರುಗಿ ಜಂಡ ಉಂಚಾರ ಏ ಹಮಾರ, ಮೈ ಕೆರ್ತಾ ಬಂದ್ರು ಕೂಡ ಭಾರತ ದೇಶದ ಆ ಧ್ವಜಕ್ಕೆ ಸಲ್ಯೂಟ್ ಹೊಡೆಯೋದ್ ಬಿಡ್ಲೇ ಇಲ್ಲ. ನಮ್ಮವರಿಗೆ ಧ್ವಜ ಹಾರಿಸೋದೇ ಗೊತ್ತಿಲ್ಲ, ಉಲ್ಟಾ ಪುಲ್ಟಾ ಹಾರಿಸಿದ ಮೇಲೆ ಅದಕ್ಕೊಂದು ಶಿಕ್ಷಣತೆ ಅಂತ ಮಾಡ್ತಾರೆ. ಇದನ್ನ ಯಾಕೆ ಹೇಳಕ್ ಬಂದೆ ಅಂದ್ರೆ, ಮಧ್ಯಾಹ್ನ ನಾವು ನಮ್ಮ ಸಿರಿಗೆರೆಯ ಇವತ್ತಿನ ಕಾರ್ಯಕ್ರಮಕ್ಕೆ ಅಂತ ಬಂದಾಗ ಪ್ರಸಾದ ವಿನಿಯೋಗ ನಮ್ಮ ಸಿರಿಗೆರೆ ನಾಗರಾಜ್ ಏರ್ಪಾಟ್ ಮಾಡಿ ಬಂದ ಸಂದರ್ಭದಲ್ಲಿ ನಮ್ಮ ಸಂತೋಷ್ ಜೊತೆ ನಮ್ಮ ಪುಟ್ಟಮ್ಮನ ಜೊತೆ ಊಟಕ್ಕೆ ಕೂತ್ಕೊಂಡ್ವಿ ಪ್ರಸಾದಕ್ಕೆ. ಅಲ್ಲಿ ಮೂರ್ನಾಲ್ಕು ಹುಡುಗರಿದ್ರು. ಆ ವಿಭೂತಿ ಎಲ್ಲ ಹಚ್ಚಿ ಕುಂಕುಮ ಇಟ್ಕೊಂಡಿದ್ರಲ್ಲ, ಒಬ್ಬ ಹುಡುಗನ್ ಕರೆದೆ, ನಿನ್ನ ಹೆಸರೇನೋ ಪುಟ್ಟಯ್ಯ ಅಂದೆ. ಕಿರಣ್ ಕಿರಣ್ ಅಂದ. ಅವ್ನು ಹೇಳಿದ್ದೆ ಚಂದ, ಕಿರಣ್ ಕಿರಣ್ ಅಂದ. ಏ ಕಿರಣ್, ತುಂಬಾ ಚೆನ್ನಾಗಿದ್ದೀಯ ಕಣೋ ನೀನು, ಎಲ್ಲಿಂದ ಬಾರೋ, ನಮ್ಮೂರಿಗೆ ಕರ್ಕೊಂಡು ಹೋಗ್ತೀನಿ, ನಮ್ಮೂರು ಚೆನ್ನಾಗಿದೆ ಅಂದೆ. ಅವ್ನ್ ತಕ್ಷಣ ಏನ್ ಹೇಳ್ದ ಅಂದ್ರೆ, ಅದೇ ಶಿಕ್ಷಣ, ಅದೇ ಕಲೆ, ಅದೇ ಸಂಸ್ಕೃತಿ, ನಾ ಬರಲ್ಲ ನಾ ಬರಲ್ಲ ಅಂದ. ಬಾರೋ, ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ, ನಾನ್ ಬರಲ್ಲ, ಯಾಕೆ ನಮ್ ಗುರುಗಳ ಸೇವೆ ಮಾಡ್ಕೊಂಡಿಲ್ಲೇ ಇರಬೇಕು ಅಂದ. ಇದು ನಮ್ಮ ದೇಶದ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಮಠಗಳ ಮೂಲಕ ನಮಗೆ ದೊರೆಯತಕ್ಕಂತಹ ಒಂದು ಸಂಸ್ಕೃತಿ. ಇಂಥ ಒಂದು ಸಂಸ್ಕೃತಿಗಳನ್ನ ಉಳಿಸ್ಕೊಳ್ಳುವ ರೀತಿಯಲ್ಲಿ ಒಂದು ಅಂಶ ನೀವು ಗಮನಿಸಿ. ನನ್ನ ಸೋದರಿ ಹಾಡಿದ್ದಕ್ಕಾಗಿ ಹೇಳ್ತಿದ್ದೀನಿ ಮತ್ತು ಧನಂಜಯನು ಹೇಳಿದ, ಅದು ಕಲೆ. ಶಿವಪ್ಪ ಕಾಯೋ ತಂದೆ, ಮೂರು ಲೋಕದ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ, ಶಿವನೇ ಕಾಪಾಡಯ, ಹರನೇ ಕಾಪಾಡಯ. ಈ ಹಾಡು ನೋಡಿ, ಸಿನಿಮಾದಲ್ಲಿ ಇದನ್ನ ಬರೆಸಬೇಕು ಅಂತ ಹೇಳಿ ಮದ್ರಾಸಿನಿಂದ ಒಬ್ಬ ಹೆಸರಾಂತವಾಸಿಯ ಸಿನಿಮಾ ಸಂಗೀತ ಸಂಯೋಜಕನನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದು ಅವನನ್ನ ಎಲ್ಲಿ ವುಡ್ಲ್ಯಾಂಡ್ಸ್ ಹೋಟೆಲ್ ಅಂತಿದೆ ಅಲ್ಲಿ ಇರಿಸಿ ಅವನಿಗೆ ಕಡ್ತಾ ಕುಡ್ತಾ ಬಡಿತಾ ತುಡಿತಾ ಏನೇನು ಬೇಕೋ ಎಲ್ಲ ಕೊಟ್ಟು ಮೂರು ದಿನ ಆದ್ಮೇಲೆ ಅವ್ನಿಗೆ ಹೇಳಿದ್ರು, ಈಗ ಒಬ್ಬ ಪ್ರಾರ್ಥನೆ ಮಾಡ್ತಾನೆ ಶಿವನ ಹತ್ರ, ಬಡವರ ಹೆಸರು ಹೇಳ್ಕೊಂಡು ಬರ್ತಾನೆ ಅವನು ಬಡವ, ಅವನು ದೇವ ಶಿವ ಪ್ರತ್ಯಕ್ಷ ಆಗಿ ಅವನಿಗೆ ಅದು ಶಿವ ಒಲಿಬೇಕು, ಆ ತರದೊಂದು ಹಾಡು ಬರೀರಿ ಅಂತ. ಮೂರ್ ದಿನ ತಿಂದು ತೇಗದ, ಕುಡಿದು ಕುಪ್ಪಳಿಸ್ದ. ಆತ್ಮೀಯ ದಿನ ಬಂದ್ರೆ ಮೂಡೇ ಬರ್ತಾ ಇಲ್ಲ sir, I want to change atmosphere ಅಂದ. ಅವನ್ನ ಕಾರಲ್ಲಿ ಕೂರಿಸ್ಕೊಂಡು ಒಬ್ರು ಏನ್ ಮಾಡಿದ್ರು, ಇವನ್ ಮೂರ್ ದಿನ ಸಾಕಿದ್ದಾಯ್ತು ಬಹಳ ದುಬಾರಿ ಅಂತ ಹೇಳಿ ಕನಕಪುರ ರಸ್ತೆ ಹತ್ರಕ್ಕೆ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದ್ರೆ ಈ ಚಾಲಕ ಇದ್ನಲ್ಲ ಮುಂದ್ಗಡೆ, ಅವನ ಪಾಟಿಗೆ ಅವ್ನು ಚಾಲನೆ ಮಾಡ್ತಾ ಇದ್ದ, ಅವನಟ್ಟಕ್ಕೆ ಅವ್ನು ಮಾಡ್ತಾ ಇದ್ದ. ಇವನ್ ಹಿಂದ್ಗಡೆ ಇದ್ಕೊಂಡು ಈ ನಿರ್ದೇಶಕ ನಿರ್ಮಾಪಕ ಮಾತಾಡ್ತಾ ಇದ್ರು. ಮೂರ್ ದಿನ ಆಗೋಯ್ತು ಸರ್, ಅರವತ್ ಸಾವಿರ ರೂಪಾಯಿ ಖರ್ಚಾಗಿದೆ, ಒಂದು ಸಾಲು ಬರ್ಲಿಲ್ಲ, ನಾಡಿದ್ದು ಶೂಟಿಂಗ್ ಇದೆ ಅಂದ್ರೆ single thought is better than ten years studies ಐಸೆ, ನಾನೇನ್ ಮಾಡೋಣ ಬರ್ತಾ ಇಲ್ಲ ಅಂತ ಹಂಗೇ ಕೂತಿದ್ದ. ಅಲ್ಲೊಂದು ಮೇಕೆದಾಟು ಅಂತ ಬರುತ್ತೆ ಆನೇಕಲ್ ಹತ್ರ, ಅಲ್ಲಿಂದ ಅಷ್ಟು ದೂರಕ್ಕೆ ಬರ್ತಾ ಇರ್ಬೇಕಾದ್ರೆ ಒಬ್ರು ಸೈಕಲ್ ಹೊಡ್ಕೊಂಡು ಬಂದ್ರು. ಬರ್ತಾ ಇದ್ದಂಗೆ ಈ ಮಾತು ಕೇಳಿಸ್ಕೊಂಡಂತ ಒಬ್ಬ ಮುಂದ್ಗಡೆ ಇದ್ದ ಚಾಲಕ ಒಂದ್ ನಿಮಿಷ ನಿಲ್ಲಿಸ್ಬಿಟ್ಟು, ಸರ್ ಒಂದ್ ನಿಮಿಷ ಅಂದ. ಅವನೇನೋ ಹೊರಗಡೆ ದೇಹ ಬಾಧೆ ತೀರ್ಸ್ಕೊಳಕ್ ಹೊರಟಿದ್ದಾನೆ ಅಂದ್ರೆ ಸೀದಾ ಮಾಸ್ಟರ್ ಹತ್ರಕ್ಕೆ ಹೋದ.
ಮಾಸ್ಟ್ರೇ ನಮಸ್ಕಾರ ಅಂದ. ಅವ್ನು ನಮಸ್ಕಾರ, ಏನಪ್ಪ ಅಂದು, ನಿಮ್ ಕೊಟ್ಟು ಮಾತಾಡೋಣ ಅಂದ. ಅವನಂದ, ನಿನ್ ಕೊಟ್ಟು ಮಾತಾಡಕ್ ನಂಗೆ ಹೊಟ್ಟಿಗೆ ಬೇಡವ, ನಾನ್ ದುಡ್ಕೊಂಬರದೆ ನಾಟಕ ಹೇಳ್ಕೊಂಡು ನಾನು ಹೋಗ್ಬೇಕು ಅಂದ. ಇಲ್ಲ ನಿಮ್ ಕೂಟ ಒಂದ್ ಮಾತಿದೆ ಅಂದ. ಏನ್ ಹೇಳು ಅಂದ. ಈಗ ಒಂದು ಸಿನಿಮಾ ತೆಗಿಬೇಕು ಅಂತಿದ್ದಾರೆ ಅಂತ ಹೇಳಿದ್ರೆ ಆಗ್ತಿತ್ತು, ಅವ್ನು ಹೇಳಲೇ ಇಲ್ಲ. ಒಂದು ಶಿವ ಪ್ರತ್ಯಕ್ಷ ಆಗ್ಬೇಕು, ಹೊಟ್ಟೆ ಹಸ್ಬಿಟ್ಟಿದ್ದಾವೆ, ಅವ್ರು ಯಾರೋ ಬಂದೇನೋ ಸಿನಿಮಾದೊಂದು ಕತೆ ಹೇಳ್ತಾ ಕೂತಿದ್ದಾರೆ. ಆ ಯಪ್ಪ ಹೇಳುವಾಗ ಇಡೀ ಜನ ಅದ್ರ ಕಡೆನೆ ತಿರುಕಬೇಕು, ಹಂಗೆ ಇರ್ಬೇಕು. ಹಂಗ ಬರೋ ಹಂಗ ಒಂದ್ ಸಾಲ ಏನಾದ್ರು ಬರ್ಕೊಡ್ಬೇಕಲ್ಲ ನೀವು. ಅಯ್ಯ ನಿನ್ನ ನಮ್ದೇನಿದ್ರು ಬಡ್ಕೊಳ್ಳೋದಯ್ಯ, ನಮ್ಗೆ ಬರ್ಕೊಳ್ಳೋದ್ ಗಿರ್ಕೊಳ್ಳೋದಿಲ್ಲ, ನಾನ್ ನಾಟಕ ಕಲ್ಸವನು. ಆಗ ಲೆಗ್ ಹಾರ್ಮೋನಿಯಂ ಅಂತಿತ್ತು, ಕಾಲ ತುಳ್ಕೊಂಬರೋದು. ನಾನು ಕಲಿಸ್ತಾ ಇದ್ದೀನಿ, ಕುರುಕ್ಷೇತ್ರ ಕಲ್ಸಕ್ ಹೋಗ್ಬೇಕು ಬಿಡತ್ಲಾಗಿಂದ. ಇಲ್ಲ ಬುದ್ಧಿ ನೀವು ಬರ್ಕೊಳ್ದಿದ್ರೆ ಅಟ್ಟೆ ಹೋಯ್ತು, ಬಾಯಾಗೆ ಬಡ್ಕಳಿ ನಾನು ಚೂರು ಬರ್ಕೊಂತೀನಿ ಬರ್ಕೋ ಅಂದ್ರು. ಒಂದೇ ನಿಮಿಷಕ್ಕೆ ಹೇಳ್ಬಿಟ್ಟ, ಶಿವಪ್ಪ ಕಾಯೋ ತಂದೆ ಮೂರು ಲೋಕದ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ ಶಿವನೇ ಕಾಪಾಡಯ ಹರನೇ ಕಾಪಾಡಯ. ಬರ್ಕಂಡ. ಬುದ್ಧಿ ಮತ್ತೆಲ್ಲಿ ಭೇಟಿ ಮಾಡೋಣ. ಅಯ್ಯ ಹೋಗ, ದಿನ ನನ್ನ ಹೇಳ್ಕೊಂಬರೋದು ಇದೆಯಾ, ನನ್ನ ಪಾಡಿಗೆ ನಾನು ಹೋಗ್ಬೇಕು ಹೋಗತ್ಲಾಗಿ. ಆತನ ಹೇಳಾಯ್ತಲ್ಲ ಅಂದ. ಅವನ್ ಕಳಿಸ್ತಾ ಇವನ್ ಬಂದ, ಇವನು ಇವ್ರಿಗೆ ಕೊಟ್ಟ. ಕೊಟ್ಬಿಟ್ಟ ಅಷ್ಟೇನೇ ಮಾತಾಡ್ತಿದ್ದೆ ಅಂದ್ರೆ ಹಿಂಗೊಂದು ಹಾಡು ಬರ್ಕೊಟ್ಬಿಟ್ಟ ಅಂದ. ಇದು ನೋಡಿದ ಕೂಡ್ಲೆ ಆ ಸಂಗೀತ ನಿರ್ದೇಶಕ ನಿರ್ಮಾಪನಿಗೆ ಖುಷಿಯೋ ಖುಷಿ. ಸಿನಿಮಾಗೆ ಇದನ್ನು ಅಳವಡಿಸಿದ್ರು. ಎಲ್ಲಿ ನೋಡಿದ್ರಲ್ಲಿ ನಮ್ಮ ನಟ ಸಾರ್ವಭೌಮ ರಾಜಕುಮಾರ್ ಅವರ ಅಭಿನಯ ಬೇರೆ. ಅದಕ್ಕೆ ಇಡೀ ಆ ಚಿತ್ರಕ್ಕೆ ಬಹುಮಾನ ಬಂತು, ನಟನಿಗೆ ಬಹುಮಾನ ಬಂತು, ನಿರ್ಮಾಪಕನಿಗೆ ಬಹುಮಾನ ಬಂತು, ನಿರ್ದೇಶಕನಿಗೆ ಬಹುಮಾನ ಬಂತು. ಬಾಯಲ್ಲಿ ಹೇಳಿದ ಕವಿಗೆ ಸ್ಮರಣೆಯೇ ಇಲ್ಲ ನಮ್ಮ ಜನಕ್ಕೆ. ಎಲ್ಲೋ ಒಂದ್ ದಿವಸ ಈ ಚಾರಕ ಕೆಲಸ ಬಿಟ್ಟು ಹೊರಗೋಗಿದ್ದ. ಸೀದಾ ಸಿಕ್ಕಿದಾಗ ನಂಜಪ್ಪ ಅಂತ ಅವ್ರ ಹೆಸರು, ಯಾರೋ ಈ ಹಾಡು ಹೇಳ್ತಿದ್ದವನು ಮಾಸ್ಟ್ರು, ಅವ್ರು ಸಿಕ್ಕಿದಾಗ ಮೇಟ್ರೇ ಅಂತಾನೆ. ಏನು ನಾನು ಯಾರು ಹೇಳ್ರಿ ಇಂದು, ನನ್ಗೇನ್ ಗೊತ್ತಾಯ ಹೇಳು, ಯಾವಾಗ ನೋಡಿದ್ದ ಏನಂದ. ಒಂದ್ ಹಾಡು ಬರ್ದ್ರಿ ಗೊತ್ತಾ ಅಂದ. ಏ ನಾನು ಹೇಳ್ಕೊಂಬಂದಿರೋದೇ ಹೊಟ್ಟೆ ಪಾಡಿಗೆ ಹಾಡು, ಯಾವ ಹಾಡದು ಅಂದು. ಶಿವಪ್ಪ ಕಾಯೋ ತಂದೆ ಮೂರು ಲೋಕದ ಸ್ವಾಮಿ. ಹೌದು ನೀ ಕೇಳ್ತಿದ್ದೀನಲ್ಲ, ಇದು ಬರ್ತಾವಲ್ಲ ಸಿನಿಮಾದಲ್ಲಿ ಬರ್ತಾವಲ್ಲ, ಬೇಡ್ರ ಕಣ್ಣಪ್ಪನ ಸಿನಿಮಾದಾಗೆಲ್ಲ ಬರ್ತಾವಲ್ಲ ಅಂದ್ರು. ಅಲ್ಲ ಕಣ್ ಸ್ವಾಮಿ, ಅವರೆಲ್ಲ ಯಾರೋ ಬರ್ದ್ರು ಅಂತೇಳಿ ಅವ್ರವ್ರ ಹತ್ರ ದುಡ್ಡೆಲ್ಲ ತಗೊಂಡು ಆರಾಗಿರ ಎಲ್ಲ ಹಾಕಿಸ್ಕೊಂಡ್ಬಿಟ್ರು, ನಿಮ್ಮ ಹೆಸರು ಹೇಳಲಿಲ್ಲ, ನಿಮ್ಗೆ ಒಂದ್ ರೂಪಾಯಿ ಕೊಡ್ಲಿಲ್ಲ ಅಂದ. ಈಗ ನಮ್ಮ ಸ್ವಾಮೀಜಿ ಅವರು ಕೊಟ್ಟಿರುವ ಶೀರ್ಷಿಕೆ ನಿಮ್ಗೆ ಅರ್ಥ ಆಗುತ್ತೆ, ಶಿಕ್ಷಣ, ಕಲೆ, ಸಂಸ್ಕೃತಿ. ಅವನು ಒಂದೇ ಒಂದ್ ಮಾತು ಹೇಳ್ದೆ, ಯಾವ ನಮ್ಮವ್ವನ ಹಾಲು ಕುಡಿದು ಬೆಳೆದವನ್ ನಾನು, ನನ್ನ ಪಾಡ್ ನಂದಲ್ಲ, ನನ್ಗೇನ್ ತಿಳಿತಾವೋ ನಮ್ಮವ್ವ ಏನ್ ಕಳ್ಸಿ ಹೇಳೋ ಹತ್ತು ಜನ ಬದುಕ್ಲಿ ಅಂತ, ನಿಂಗೇನ್ ಸಂಕಟ ಅಂದ್ರು. ನಿಮಗೆ ಒಂದ್ ರೂಪಾಯಿ ಕೊಡ್ಲಿಲ್ಲ ಕಣ್ರಿ, ನಿಮ್ಗೆ ಹಾರ ಹಾಕ್ಲಿಲ್ಲ, ಸಾಲು ಓದಿಸ್ಲಿಲ್ಲ ಅಂತ. ಅವನಂದ, ಇಲ್ದಿದ್ರೆ ಅಟೆ ಓದ್ ಬಿಡು ಅಂದ. ಬೇಜಾರಿಲ್ಲ ನಿಮ್ಗೆ? ನಮ್ಗೆ ಯಾಕೆ ಬೇಜಾರು? ಈ ಹಾಡು ಹೇಳ್ಕೊಂಡು ಮೂರೊತ್ತು ಭಿಕ್ಷುಕರೆಲ್ಲ ಊಟ ಮಾಡ್ತಾ ಇದಾರಲ್ಲಪ್ಪ, ಅವ್ರ ಪಾಟಿಗೆ ಅವ್ರ ಜೀವನ ಮಾಡಕ್ಕೆ ಅವ್ರಿಗೆ ಹೊಟ್ಟೆ ಬರಕ್ಕೆ ದುಡ್ಡು ಬಂತಲ್ಲ, ಅದಕ್ಕಿಂತ ನಂಗೆ ಇನ್ನೇನ್ ಬೇಕು ಅಂತ ಹೇಳ್ದ. ಇದು ಒಬ್ಬ ಸಂಸ್ಕೃತಿಯಲ್ಲಿ ಹೊಟ್ಟೆ ತುಂಬಿದೆ ಅನ್ನೋಕ್ಕಿಂತ ಮನಸ್ಸು ತುಂಬಿದೆ ಅಂತ ಹೇಳ್ತಕ್ಕಂಥವನು. ಆದ್ರೆ ಇವತ್ತು ಹಾಗಲ್ಲ. ಈ ಸನ್ಮಾನಗಳಲ್ಲೂ ಕೂಡ ಎಷ್ಟು ಫಜೀತಿಗಳಿದೆ ಅಂದ್ರೆ, ಆ ನಂಜಪ್ಪ ಅಂತಕ್ಕಂಥ ಮಾತು ಹೇಳಿದ ಮೇಲೆ ನಾಡಿದ್ದು ಸಮಾರೋಪದಲ್ಲಿ ನಮ್ಮ ಇಲ್ಲಿಯ ಈ ವೇದಿಕೆಗೆ ಈ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ಮಾನನೀಯ ಯಡಿಯೂರಪ್ಪನವರು ಬರೋರಿದ್ದಾರೆ. ನೋಡಿ, ಅವರು ಜನತಾ ಸಂದರ್ಶನ ಅಂತ ಮಾಡುವಾಗ ಈ ನಂಜಪ್ಪನ ಮಗಳು ಒಂದು ಅಂಗಡಿ ಇಟ್ಕೊಳ್ಳೋಕೆ ಅಂತ ಅಲ್ಲಿ ನಿಂತ್ಕೊಂಡಿದ್ದಾಳೆ. ನಿಂತ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಚೀಟಿ ಕೊಡ್ತಾಳೆ. ಅವ್ರು ಅಕಸ್ಮಾತ್ ಆ ಚೀಟಿ ತಗೊಂಡ್ರು. ಏನಮ್ಮ ಬೇಕು ಅಂದ್ರು. ಏನಿಲ್ಲ, ನನ್ನ ಮಗನಿಗೆ ಜೀವ ಉಳಿಯಂಗಿಲ್ಲ, ನನ್ಗೆ ಗಂಡ ಇಲ್ಲ, ನಾನು ಒಬ್ಳೆ ಒಂದು ಹಾಲಿನ ವ್ಯಾಪಾರ ಮಾಡ್ಕೋಬೇಕು, ನಿಮ್ಮಂಥವ್ರು ಏನಾದ್ರು ಕೊಟ್ರೆ ಮರುವಾದೆಯಿಂದ ಬದುಕು ಮಾಡ್ಕೊಂತೀವಿ ಅಂದ್ರು. ನಿಮ್ ತಂದೆ ಹೆಸರೇನು ಅಂದ್ರು. ನಂಜಪ್ಪ ಅಂತ. ಏನು ಅದೇ ಹಾಡು ಬರ್ದಿಯಾರಲ್ಲ. ತಕ್ಷಣನೇ ಯಡಿಯೂರಪ್ಪ ನಿಂತ್ಕೊಂಡು, ಆ ಹಾಡು ನಂಗೆ ತುಂಬಾ ಪ್ರೀತಿ, ಅಂತವ್ರ ಮಗಳಿಗೆ ಈ ದಶನ ಇರು ಅಂತೇಳಿ ತಕ್ಷಣ ಅಲ್ಲೇ ಒಂದು ಹಾಲಿನ ಕೇಂದ್ರ ಒಂದು ಮಾಡಿಕೊಟ್ಟ ಮೇಲೆ ಆಕೆ ಒಂದು ಮಾತು ಹೇಳ್ತಾಳೆ, ಎದೆ ಹಾಲು ಕುಡ್ಕೊಂಡು ಯಾರು ಎರಡು ಅಕ್ಷರ ಕತ್ಕೊಂಡಿರ್ತಾರೆ ಸ್ವಾಮಿ, ಅಂತವ್ರು ಹಾಲು ಕುಡಿಯೋ ಮಕ್ಕಳಿಗೆ ಮೋಸ ಮಾಡೋದಿಲ್ಲ ಅಂತಾಳೆ. ಇದು ಶಿಕ್ಷಣ, ಕಲೆ, ಸಂಸ್ಕೃತಿ ಅಂತ. ಇಂಥ ಒಂದು ಕಲೆ, ಶಿಕ್ಷಣ, ಸಂಸ್ಕೃತಿಯನ್ನ ಮೈಗೂಡಿಸ್ಕೊಳ್ತಕ್ಕಂತಹ ನಮ್ಮ ಈ ಕರ್ನಾಟಕದಲ್ಲಿ ದುಬೈನಲ್ಲಿ ಇದ್ದುಕೊಂಡು ಸಾವಿರಾರು ಮಕ್ಕಳನ್ನ ಕನ್ನಡಕ್ಕೆ ತಯಾರು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಇಂಗ್ಲಿಶಿನ ಮೂಲಕ ಕನ್ನಡವನ್ನೇ ಮರ್ತಿರೋರಿಗೆ ಕನ್ನಡ ನೆನಪು ಮಾಡಿಕೊಟ್ಟು ಇಂಗ್ಲಿಷನ್ನ ಕಲಿಸ್ತಾ ಇರ್ತಕ್ಕಂಥ ನಮ್ಮ ದುಬೈ ದೇವರಲ್ಲಿ ಇಂಗ್ಲಿಷ್ ಶಾಲೆಗಳನ್ನ ಬಿಟ್ಟರೆ ಕನ್ನಡ ಶಾಲೆಗಳನ್ನು ಮುಚ್ಚಿ ಅಂತ ಹೇಳುವ ನಮ್ಮ ಸರ್ಕಾರಗಳು ಹೇಳಿ ಇಲ್ಲಿಯವರೆಗೆ ಸನ್ಮಾನ ಮಾಡಿ ಏನು ಮಾಡ್ತೀರಿ? ಒಬ್ಬ ರಾಜಕಾರಣಿಗೆ ಸನ್ಮಾನ ಮಾಡಿದ್ರು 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 ಅಷ್ಟು ಮಾಡಿದ್ರು, ಅವನಿಗೆ ಎಪ್ಪತ್ತು ಹಾರ ಬಿದ್ದಿದೆ. ಒಬ್ಬ ಬಂದು ಕೇಳ್ದ, ಸರ್ ಸ್ವಲ್ಪ ಮುಖ ಈ ಕಡೆ ತೋರಿಸಿ ಸರ್ ಅಂತ. ಯಾಕೆ ಅಂದ್ರು, ಸರ್ ನೀವು ಶಿಕ್ಷಣ ಕ್ಷೇತ್ರಕ್ಕೆ ಇಷ್ಟೆಲ್ಲ ಮಾಡಿದಿರಲ್ಲ, ಅದಕ್ಕೆ ಪತ್ರಿಕೆಯವರು ಒಂದು ಫೋಟೋ ತಗೊಂಡು ಹೋಗ್ತಾರೆ ಅಂದ್ರು. ತಗೊಂಡು ಏನ್ ಮಾಡ್ತಾರೆ, ನಾಳೆ ಹಾಕ್ಬೇಕಲ್ಲ ಸರ್ ಅಂದ್ರು. ಇವನು ಮುಖನೇ ತೋರಿಸ್ಲಿಲ್ಲ. ಇವನು ಸಿಟ್ಟು ಬಂತು, ಸರ್ ಅವ್ರು ಹೊರಟೋಗ್ತಾರೆ ಅಂತ. ಹೋಗಿ ಬಿಡಲೇ, ನಿಂಗೆ ತಳಿದವ ಯಾಕೆ ಬುದ್ಧಿನ. ನನ್ನ ಮಕ್ಕಳು ತಗೊಂಬಂದು ನೂರು ಜನಕ್ಕೆ ಕೊಟ್ಟಿದ್ದೆ ಸನ್ಮಾನದಲ್ಲಿ ಹಾರ ತಂದಾಕಕ್ಕೆ ಅಂತ. ನನ್ನ ಮಕ್ಕಳು ನೋಡಿ ಮಕ್ಕಳು ಎಪ್ಪತ್ತು ಜನ ಹಾಕಿದ್ರೆ ಮೂವತ್ತು ಜನ ಎಲ್ಲೋದ್ರು, ಒಬ್ರಾಣ ಹಾಕಂಗಿಲ್ವಲ್ಲ, ಬರೀ ದುಡ್ಡು ತಿನ್ನೋದೇ ಆಯ್ತು ಅಂದ್ರು. ಇದ ಇಂಥ ಅಪಸಂಸ್ಕೃತಿಯನ್ನ ನಾವು ಬಿಟ್ಟು ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕೃತಿಯನ್ನ ಮನದಿ ಶುದ್ಧತೆ ಬೇಕು, ಮಾತು ಮೃದವಿರಬೇಕು, ಜನರ ಪ್ರೀತಿಸಬೇಕು, ನೀತಿ ಬೇಕು, ಘನತೆ ಗೌರವ ಬೇಕು, ನಡೆನುಡಿಗಳಿರಬೇಕು, ತನಗೆ ತಾನೇ ದುಡಿದು ಗಳಿಸಬೇಕು, ಮರೆಮೋಸಗಳು ಬೇಡ, ಸುಳ್ಳು ಸುಲಿಗೆಯು ಬೇಡ, ಪರರ ನಿಂದಿಸಬೇಡ, ಚಾಡಿ ಬೇಡ, ಕೆರಳಿ ಕೋಪಿಸಬೇಡ, ದರ್ಪ ಹಿಂಸೆಯು ಬೇಡ, ಬರಿಯ ಡಂಬವು ಬೇಡ, ಹೆಮ್ಮೆ ಬೇಡ, ಸತ್ಯ ಹಿಡಿದಿರಬೇಕು, ಧರ್ಮ ನಡೆದಿರಬೇಕು, ಮಿಕ್ಕ ದೇವರನ್ನು ನಂಬಬೇಕು, ಗುರುದೇವರನ್ನು ನಂಬಬೇಕು, ಮತ್ತೆ ಧೈರ್ಯವ ಬೇಕು, ಶೌರ್ಯ ಸಾಹಸ ಬೇಕು, ಕರ್ತವ್ಯ ಗೈಯುತರ ಹಿಡಿದ ಛಲಬೇಕು, ಪ್ರತಿಭೆಯೊಂದಿರಬೇಕು, ವ್ಯುತ್ಪನ್ನ ಮತಿ ಬೇಕು, ಅಭ್ಯಾಸ ಗುರು ಸೇವೆ ಬೇಕು, ಹಳೆಯ ಪಟ್ಟಿಗೆ ಇನ್ನೊಂದು ಸೇರಿಸಬೇಕು, ಕೊಂಚ ಜಾಹೀರಾತು ಬೇಕು, ಅನ್ಯರೊಡವೆಯೂ ಬೇಡ, ಲೋಭ ಸ್ವಾರ್ಥವೂ ಬೇಡ, ಅನ್ಯಾಯದಲ್ಲಿ ದೊರೆತ ಸಿರಿಯೂ ಬೇಡ, ತನ್ನ ಬಣ್ಣಿಸಬೇಡ, ಪಾಪ ಕಡಿಗಿಡಬೇಡ, ಚೆನ್ನಾಗಿ ಯೋಚಿಸಿ ದುಡುಕಬೇಡ ಅಂತ ಕೈಯಾರರು ಬರೆದುಕೊಟ್ಟ ಸಂದರ್ಭದಲ್ಲಿ ಇಂಥ ಸಮ್ಮಿಲನದಲ್ಲಿ ನಮ್ಮ ಸ್ವಾಮೀಜಿಯವರು ಒಂದು ಕಟ್ಟ ಚಿಪ್ಪಿಡ್ಕೊಂಡು ಇದರ ಮೇಲೆ ಧ್ವನಿ ಹಾರಿಸ್ತಾ ಇದ್ದವರು ಪಿಟೀಲ್ ಹಿಡಿದು ನಮಗೆ music, M morality, U university, S spirituality, I individuality, C ಕ್ರಿಯೇಟಿವಿಟಿಯನ್ನ ಕಲಿಸಿಕೊಡುವುದರ ಮೂಲಕ ನಮ್ಮೆಲ್ಲರನ್ನ ಸುಸಂಸ್ಕೃತರನ್ನಾಗಿ ಮಾಡಿ ಪರಮಸಾಗರದಲ್ಲಿ ಪರಮಸಾಗರನನ್ನ ನೆನಪಿಸಿಕೊಳ್ಳುವುದರ ಮೂಲಕ ಅಲ್ಲಿಯ ಕುಂಭಮೇಳದಲ್ಲಿ ಮಿಂದವರಿಗೆ ಹೇಗೆ ಗಂಗಾ ಸ್ನಾನದ ಫಲವೋ, ಇಲ್ಲಿ ತರಳಬಾಳು ಈ ಒಂದು ಚಪ್ಪರದಲ್ಲಿ ಮಿಂದೇಳುವವರಿಗೆ ಅಂತ ಜ್ಞಾನದ ಸಂಚಯನ ಮೂಲಕ ಜ್ಞಾನ ಪ್ರಸಾದವನ್ನ ಅನುಗ್ರಹಿಸ್ತಾ ಇರ್ತಕ್ಕಂಥ ಈ ಪೂಜ್ಯರ ಮುಂದೆ ನಮ್ಮ ಭಾರತೀಯ ಸಂಸ್ಕೃತಿಯ ಶಿಕ್ಷಣ, ಇಲ್ಲಿಯ ಕಲೆ, ಇಲ್ಲಿಯ ಸಂಸ್ಕೃತಿಯನ್ನ ಉಳಿಸಿಕೊಳ್ಳೋಣ. ಯಾವಾಗ ನಾವು ಉಳಿಸ್ಕೊಳ್ತೀವೋ ಆಗ ಕೂತ ಜಾಗದಲ್ಲಿ ತನ್ನನ್ನ ತಾ ನನ್ನ ತನ್ನನ್ನ ತಾ ನನ್ನ ಅಂತ ಹೇಳಿ ಏನು ನಮ್ಮ ಸೋದರಿ ಹಾಡಿ ನಮ್ಮೆಲ್ಲ ರೋಮಾಂಚನ ಪಡಿಸಿ ನಮ್ಮ ಬೇಂದ್ರೆಯವರ ಕವಿತೆಯನ್ನು ನೆನಪು ಮಾಡಿದರು. ಹಾಗೆ ನಮ್ಮ ಸ್ವಾಮೀಜಿಯವರ ಆ ಒಂದು ಆ ಒಂದು ಶ್ರದ್ಧಾವಂತವಾಗಿರ್ತಕ್ಕಂಥ ಮಣಿಯದಿಹ ಮನವೊಂದು, ಸಾಧಿಸುವ ಹಠವೊಂದು, ನಿಜದ ನೇರಕ್ಕೆ ನಡವ ನಿಶ್ಚಲತೆ ಒಂದು, ಸತ್ಯಕ್ಕೆ ಮರುಕಕ್ಕೆ ಚಿರತೆರೆದ ಎದೆಯೊಂದು, ಅನ್ಯಾಯಕ್ಕೆಂದೆಂದು ಬಾಗದ ಎಚ್ಚರವೊಂದು ಸಾಕು ಧೀಶಕ್ತಿಯಂ ಬದುಕು ಅನ್ನುವ ನಮ್ಮ ಸ್ವಾಮೀಜಿಯವರ ಆದೇಶವನ್ನ ನಾವೆಲ್ಲ ಎದೆ ಪೂರ ತುಂಬಿಕೊಂಡು ಈ ನಾಡು ನುಡಿಯ ಸಂಸ್ಕೃತಿಗೆ ನಮ್ಮ ಒಂದು ಕಾಣಿಕೆಯನ್ನ ಪ್ರಾಮಾಣಿಕವಾಗಿ ಸಲ್ಲಿಸುವುದರ ಕಡೆಗೆ ನಾವು ಮನಸ್ಸು ಮಾಡೋಣ ಅಂತ ಹೇಳಿ ಈ ಶಿಕ್ಷಣ ಕ್ಷೇತ್ರದ ಮೂಲಕ ಇವತ್ತಿನ ನಮ್ಮ ಎಚ್ಚರಿಕೆಯ ಪಾಠ, ಯಾವ ಭಾಷೆಯನ್ನಾದರೂ ಕಲಿಯೋಣ. ಕುಲಪತಿಗಳ ಮುಂದೆ ನಾ ಹೇಳ್ತೀನಿ, ಯಾವ ಭಾಷೆಯನ್ನಾದರೂ ಕಲಿಯೋಣ. ನನಗೆ ತಮಿಳನ್ನು, ನಾನು ತಮಿಳಿನಲ್ಲಿರ್ತಕ್ಕಂಥ ನಮ್ಮ ಪಾಶುರ ಅಂತಕ್ಕಂಥ ಪದ್ಯಗಳನ್ನೆಲ್ಲ ಕನ್ನಡ ಮಾಡ್ತಕ್ಕಂಥವನು. ನಾನು ಮೊನ್ನೆ ದಿವಸ ಕೂಡ ಸ್ವಾಮೀಜಿಯವರ ಒಂದು ಸಂಗೀತ ಇದರಲ್ಲಿ ಹೇಳಿದ್ದೆ, ಏನಂತ, ನೀವು ಯಾವ್ದಾನ ಭಾಷೆಯನ್ನು ಚೆನ್ನಾಗಿ ಕಲ್ತು ಬಿಟ್ರೆ ನಿಮಗೆ ಶೇವ್ ಮಾಡ್ಕೊಳ್ಳೋ ಅಂಥದ್ದು ಕೂಡ ಸಂಸ್ಕೃತದಲ್ಲೇ ಹೇಳ್ಬೋದು. ರೇಜರೇಶ ನಮಸ್ತುಭ್ಯಂ ಪ್ರಸೀದ ಬುಲ್ಡೋಜರ ಪ್ರಾರ್ಥಯಾಮಿ ಬ್ಲೇಡೇಶ ಮುಖಮಾರ್ಜನಂ ಸುಖಂಕುರು ಅಂತೇಳಿ ಯಾವ ಭಾಷೆಲಾದ್ರೇನು ಭಾವನೆ ಒಂದು, ನಮ್ಮಂತಹ ಒಂದು ಭಾವನೆಯ ಮೂಲಕ ಸ್ವಾಮೀಜಿಯವರ ಈ ಸಂಸ್ಕಾರತೆಯಲ್ಲಿ ಮಿಂದೇಳುವ ನಮಗೆ ಇಲ್ಲಿ ಎಲ್ಲರ ಪ್ರಾಜ್ಞರ ಮಾತುಗಳು ದಿನನಿತ್ಯ ನಮಗೆ ಸಂದೇಶವಾಗಿರಲಿ ಅಂತ ಹೇಳಿ ಪೂಜ್ಯರ ಅಡಿದಾವರೆಗಳಲ್ಲಿ ನನ್ನ ಪ್ರಣಾಮಗಳನ್ನ ಸಮರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ನಮಸ್ಕಾರ.